ನೇರ ಗುತ್ತಿಗೆಯಡಿ ವಿಶೇಷ ಶಿಕ್ಷಕರ ನೇಮಕಾತಿ ಅಂತ ಇದೆ ಇಲ್ಲಿ. ನೇರ ಗುತ್ತಿಗೆ ಆಧಾರದ ಮೇಲೆ ವಿಶೇಷ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಬೇಕು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂಥ ವಿವರಗಳನ್ನ ಒಂದು ಕಡೆಯಿಂದ ನೋಡೋಣ ಈಗ. ಸೊ ಹಾಗೆ ಕಾಲಪ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಹೇಳಿದರೆ ಅಂದರೆ ಪ್ರೆಸೆಂಟ್ ಇಯರಲ್ಲಿ 2024 ಮತ್ತು 25ನೇ ಸಾಲಲ್ಲಿ ಸಮನ್ವಯ ಶಿಕ್ಷಣ ಮಧ್ಯವರ್ತನ ಕಾರ್ಯಚಟುವಟಿಕೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ, ಅಂದರೆ ಬಿಲ್ಡ್ ಮಾಡಲಿಕ್ಕೆ ಅಂತ, ಆಯಿತಾ? ನೋಡಿ ಯಾವುದನ್ನ. ಸೊ ಈಗ ನಾವು ಫಸ್ಟು ಯಾವ ಒಂದು ಉದ್ದೇಶಕ್ಕೋಸ್ಕರ ಈ ವಿಶೇಷ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊತಿದ್ದಾರೆ ಅಂತ ತಿಳ್ಕೊಳ್ಬೇಕು. That is very important. So ಸಮನ್ವಯ ಶಿಕ್ಷಣ ಮಧ್ಯವರ್ತನ ಕಾರ್ಯಚಟುವಟಿಕೆ ಅನುಷ್ಠಾನಗೊಳಿಸಲು ತಾತ್ಕಾಲಿಕವಾಗಿ ನೇರ ಗುತ್ತಿಗೆ ಅಡಿಯಲ್ಲಿ ವಿಶೇಷ ಶಿಕ್ಷಕರ ನೇಮಕಾತಿಯನ್ನು ಮಾಡಲಾಗ್ತಾ ಇದೆ ಅಂತ. ಸೊ ನೀವು ಹೇಗೆ ಈಗ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತೀರೋ ಅಥವಾ ವರ್ಕ್ ಮಾಡಲಿಕ್ಕೆ ಇಚ್ಛೆ ಪಡ್ತಾರೋ, ಸೊ ಅದೇ ರೀತಿಯಾಗಿ ಇಲ್ಲೂ ಕೂಡ ಈ ವಿಶೇಷ ಶಿಕ್ಷಕರನ್ನ ನೇರ ಗುತ್ತಿಗೆ ಆಧಾರದ ಮೇಲೆ ಅಥವಾ ಅದರ ಅಡಿಯಲ್ಲಿ ಸೊ ನೇಮಕಾತಿ ಮಾಡ್ಕೋತಾರೆ ಅಂತ. ನೋಡಿ, ಪ್ರೆಸೆಂಟ್ ಇಯರ್ ಹೇಳಿದರೆ ಇಲ್ಲಿ 2024 ಮತ್ತು 25ನೇ ಸಾಲಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ, ನೋಡಿ ಯಾರಿಗೆ ಟೀಚ್ ಮಾಡಬೇಕು, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಸಮನ್ವಯ ಶಿಕ್ಷಣ ಮಧ್ಯವರ್ತನಾ ಚಟುವಟಿಕೆಗಳ ಅನುಷ್ಠಾನಕ್ಕೆ ಕಾರ್ಯಕ್ರಮಗಳು ಚಟುವಟಿಕೆ ಅನುಮೋದನೆಯಾಗಿದೆ ಅಂತ. ಸೊ ಯಾರಿಗೆ ಸ್ಪೆಷಲ್ ಸ್ಟೂಡೆಂಟ್ಸ್ ಅಂತ ಇರ್ತಾರೆ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ, ಅವರಿಗೆ ಟೀಚ್ ಮಾಡಲಿಕ್ಕೆ ಸೊ ಸಮನ್ವಯ ಶಿಕ್ಷಣ ಮಧ್ಯವರ್ತನ ಕಾರ್ಯಚಟುವಟಿಕೆ ಅನುಷ್ಠಾನಕ್ಕೆ ಕಾರ್ಯಕ್ರಮಗಳ ಚಟುವಟಿಕೆಗಳ ಅನುಮೋದನೆಯಾಗಿದೆ ಅಂತ ಅವರಿಗೆ, ಆಯ್ತಾ? ಸೊ ನೆಕ್ಸ್ಟು ಅನುಮೋದಿತ ಕಾರ್ಯಕ್ರಮಗಳಲ್ಲಿ ನೋಡಿ, ಆ ಒಂದು ವಿಶೇಷ ಅಗತ್ಯವುಳ್ಳ ವಿದ್ಯಾರ್ಥಿಗಳು ಅಂತ ಏನಿರ್ತಾರೆ ಅವರು, ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಒಂದಷ್ಟು ಆಕ್ಟಿವಿಟೀಸ್ ಎಲ್ಲ ಅಪ್ರೂವಲ್ ಮಾಡಿರ್ತಾರೆ, ಇದನ್ನೆಲ್ಲ ಮಾಡಿಸ್ಬೇಕು ಅಂತ. ಅನುಮೋದಿತ ಕಾರ್ಯಕ್ರಮಗಳಲ್ಲಿ ವಿಶೇಷ ಅಗತ್ಯವುಳ್ಳ ವಿದ್ಯಾರ್ಥಿಗಳಿಗೆ, ನೋಡಿ ಯಾರಿಗೆ, ವಿಶೇಷ ಅಗತ್ಯವುಳ್ಳ ವಿದ್ಯಾರ್ಥಿಗಳಿಗೆ ವಿಶೇಷ ಶಿಕ್ಷಕರ ಸೇವೆಯನ್ನು ಒದಗಿಸಲಾಗುವುದು. ಅಂದರೆ ಈ ಸ್ಪೆಷಲ್ ಟೀಚರ್ಸನ್ನು ರಿಕ್ರೂಟ್ ಮಾಡಿಕೊಂಡು ಅವ್ರ ಮುಖಾಂತರವಾಗಿ ಒಂದು ಸರ್ವಿಸನ್ನು ಆ ಸ್ಟೂಡೆಂಟ್ಸ್ಗೆ ಪ್ರೊವೈಡ್ ಮಾಡ್ತಾರೆ. ನೋಡಿ, ರಾಜ್ಯದ 204 ಶೈಕ್ಷಣಿಕ ಬ್ಲಾಕ್ಗಳಲ್ಲಿ ಪ್ರಾಥಮಿಕ ವಿಭಾಗದಲ್ಲಿ ಇಬ್ಬರು ವಿಶೇಷ ಶಿಕ್ಷಕರು, ಪ್ರೌಢಶಾಲಾ ವಿಭಾಗದಲ್ಲಿ ಇಬ್ಬರು ವಿಶೇಷ ಶಿಕ್ಷಕರು, ಹಾಗೆಯೇ ಒಟ್ಟು 816 ಹುದ್ದೆಗಳು ಸರ್ಕಾರದ ಆದೇಶದಂತೆ ಮಂಜೂರಾಗಿರುತ್ತೆ ಅಂತ. So total number of vacant ಆಗಿರೋದು 816 ಹುದ್ದೆಗಳು. ಪ್ರಸಕ್ತ ಮಂಜೂರಾದ ಹುದ್ದೆಗಳಲ್ಲಿ ಅಗತ್ಯ ವಿದ್ಯಾರ್ಹತೆಯೊಂದಿಗೆ ಕಾಯಂ ಶಿಕ್ಷಕರು ನಿರ್ವಹಿಸುತ್ತಿದ್ದಾರೆ ಅಂತ. ಅಂದರೆ ಏನು ಅವರು ಮಂಜೂರು ಮಾಡಿದರೆ ಅದಕ್ಕೆ ಪೂರಕವಾಗಿ ಈಗಾಗಲೇ ಪರ್ಮ್ ಟೀಚರ್ಸ್ ವರ್ಕ್ ಮಾಡಿದರೆ, ಅಂದರೆ ಸೊ ಕೆಲವೊಂದು ಸಬ್ಜೆಕ್ಟ್ಗೆ ಇಲ್ಲದೇ ಇರತಕ್ಕಂಥ ರೀಸನಿಂದ ಈಗ ಏನು ಪರ್ಮನೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಆದರೂ ಕೂಡ ಕೆಲವೊಂದು ಸಬ್ಜೆಕ್ಟಲ್ಲಿ ವೇಕೆಂಟ್ ಇದೆ, ಅಲ್ಲಿ ಯಾರು ಕಾಯಂ ಶಿಕ್ಷಕರು ಇಲ್ಲ ಅಂತ ಕಂಡು ಬಂದಾಗ ಆ ಹುದ್ದೆಗಳಿಗೆ ಈ ಸ್ಪೆಷಲ್ ಟೀಚರ್ಸನ್ನು ಈಗ ಭರ್ತಿ ಮಾಡಲಿಕ್ಕೆ ಅವರು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಇದೆ ಅದು. ಆ್ಯಂಡ್ here we go, ಅದನ್ನ ಹೇಳ್ತೀನಿ ನಾನು. ವಿಶೇಷ ಅಗತ್ಯವುಳ್ಳ ಮಕ್ಕಳ ಹಿತದೃಷ್ಟಿಯಿಂದ ಕಾರ್ಯನಿರ್ವಹಿಸುತ್ತಿರುವ ಕಾಯಂ ಶಿಕ್ಷಕರ ಹೊರತುಪಡಿಸಿ, ಅಂದರೆ ಈಗಾಗಲೇ ವರ್ಕ್ ಮಾಡ್ತಿರತಕ್ಕಂಥ ಪರ್ಮನೆಂಟ್ ಟೀಚರ್ಸನ್ನು ಹೊರತುಪಡಿಸಿ ಇನ್ನು ಏನು ಉಳ್ಕೊಂಡಿದೆ ಅಂತ ವೇಕೆಂಟ್ ಉಳಿದ ಸ್ಥಾನಗಳಿಗೆ ತಾತ್ಕಾಲಿಕವಾಗಿ ನೇರ ಗುತ್ತಿಗೆ ಅಡಿಯಲ್ಲಿ ನಿಯಮಾನುಸಾರ ವಿಶೇಷ ಶಿಕ್ಷಕರ ಸೇವೆ ಪಡೆಯಲು ಅನುಮತಿಸಲಾಗಿದೆ. ವಿಶೇಷ ಶಿಕ್ಷಕರ ವಿದ್ಯಾರ್ಥಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನು ಆಧರಿಸಿ RCI ನಿಯಮಾವಳಿಗಳ ಪ್ರಕಾರ ವಿಶೇಷ ಶಿಕ್ಷಕರಿಗೆ ವಿದ್ಯಾರ್ಹತೆ ನಿಗದಿಪಡಿಸಲಾಗಿದೆ ಅಂತ ಹೇಳಿದ್ದಾರೆ ಈಗ. ಅಂದರೆ ಸೊ ಸ್ಪೆಷಲ್ ಟೀಚರ್ಗೂ ಕೂಡ ಒಂದಷ್ಟು ಎಜುಕೇಷನ್ ಕ್ವಾಲಿಫಿಕೇಷನ್ನ ಅವರು ಕನ್ಸಿಡರ್ ಮಾಡಲಿಕ್ಕೆ ಹೇಳಿದರೆ, ಅಂದರೆ ನಿಗದಿ ಮಾಡಿದರೆ, ಇಷ್ಟ ಆಗಿದ್ರೆ ಅವ್ರನ್ನ ಒಂದು ಅಪಾಯಿಂಟ್ ಮಾಡ್ಕೊಳ್ಳಿಕ್ಕೆ ನಾವು ರೆಡಿ ಇದ್ದೀವಿ ಅಂತ. ಸೊ ಇನ್ನು ಸ್ಪೆಷಲ್ ಟೀಚರ್ಸ್ಗೆ ಅವ್ರು ಅಲಾಟ್ ಮಾಡಿರ್ತಕ್ಕಂಥ ಸಂಬಳ ನೋಡಿ ಈಗ it is ನಿಜವಾಗ್ಲೂ ಇದು ಪರವಾಗಿಲ್ಲ. ಇದು ಈಗ high school, primary school guest teachers, high school guest teachers ಮತ್ತು PU ಲೆವೆಲ್ಗೆ ಮಾಡ್ತಕ್ಕಂಥ ಗೆಸ್ಟ್ ಲೆಕ್ಚರರ್ಸು ಇವರಿಗೆಲ್ಲ ಕಂಪೇರ್ ಮಾಡಿದ್ರೆ ಈ ವಿಶೇಷ ಶಿಕ್ಷಕರಿಗೆ ಒಂದಷ್ಟು ಸ್ಯಾಲ್ರಿಯನ್ನು ಜಾಸ್ತಿ ಕೊಡೋದಾಗಿ ಮಾಡಿದ್ದಾರೆ ಇಲ್ಲಿ ನೋಡಿ. ಪೂರ್ವ ಪ್ರಾಥಮಿಕ ಶಿಕ್ಷಕರಿಗೆ 15,000, ಮಾಧ್ಯಮಿಕ ವಿಭಾಗ ಶಿಕ್ಷಕರಿಗೆ 20,000, ಇನ್ನು ಸೆಕೆಂಡರಿ ವಿಭಾಗ ಶಿಕ್ಷಕರಿಗೆ 25,000 ರು ಮಾಸಿಕ ಸಂಭಾವನೆ ನೀಡಲಾಗುವುದು ಎಂದು ಸಮಗ್ರ ಶಿಕ್ಷಣ ಕರ್ನಾಟಕ ರಾಜ್ಯ ಯೋಜನೆ ನಿರ್ದೇಶಕರು ತಿಳಿಸಿದ್ದಾರೆ. ಆಯಿತಾ? ಸೊ ನೋಡಿ, ಇದು ಈ ವಿಶೇಷ ಶಿಕ್ಷಕರನ್ನ ನೇರ ಗುತ್ತಿಗೆ ಅಡಿಯಲ್ಲಿ ನೇಮಕಾತಿ ಮಾಡಿಕೊಳ್ಳುವ ಸಂಬಂಧ ಬಿಡುಗಡೆ ಆಗಿರತಕ್ಕಂಥ ಒಂದು ಜ್ಞಾಪನಾ ಪತ್ರ ಇದು. ನೋಡಿ, ಯಾವಾಗ ಡೇಟು 29/5/2024, ಅದು ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕಲ್ಲಿ ಬಂದಿರತಕ್ಕಂಥ ಒಂದು ಜ್ಞಾಪನ ಇದು. ನೋಡಿ, ಇಲ್ಲಿ ಹೇಳಿದರ ಸಬ್ಜೆಕ್ಟಲ್ಲಿ 2024 ಮತ್ತು 25ನೇ ಸಾಲಿನಲ್ಲಿ ಸಮನ್ವಯ ಶಿಕ್ಷಣ ಮಧ್ಯವರ್ತನ ಚಟುವಟಿಕೆಯನ್ನು ಅನುಷ್ಠಾನಗೊಳಿಸಲು ತಾತ್ಕಾಲಿಕವಾಗಿ ನೇರ ಗುತ್ತಿಗೆಯಡಿ ವಿಶೇಷ ಶಿಕ್ಷಕರ ಸೇವೆಯನ್ನು ಪಡೆಯುವ ಕುರಿತು ಅಂತ ನಾನು ಇಷ್ಟೊತ್ತು ಹೇಳಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ, ಇಲ್ಲಿ ಕ್ವಾಲಿಫಿಕೇಷನ್ ಬಗ್ಗೆ ಹೇಳ್ಬಿಡ್ತೀನಿ ನಾನು. ಕೆಲವರೆಲ್ಲ ಕಮೆಂಟ್ ಮಾಡೋದು ಏನು ಕ್ವಾಲಿಫಿಕೇಷನ್ ಅಂತ, ಎಲ್ಲವೂ ಕೂಡ ಈ ಜ್ಞಾಪನಾ ಪತ್ರದಲ್ಲಿ ಇದೆ. ಆದರೂ ನಿಮಗೆ ಸೊ ಬ್ರೀಫಾಗಿ ಹೇಳ್ಬಿಡ್ತೀನಿ, ಇನ್ನೊಂದ್ಸಲ ಜ್ಞಾಪನಾ ಪತ್ರವನ್ನು ಓದ್ಕೊಳ್ಳಿ. ನೋಡಿ, ಇಲ್ಲಿಂದ ಇದೆ ಕ್ವಾಲಿಫಿಕೇಷನು. That is ನೋಡಿ ಇಲ್ಲಿ ಫೌಂಡೇಶನಲ್ ಸ್ಟೇಜ್ ಅಂತಾರೆ ಅದನ್ನು. ಸೊ ಪ್ರೀ ಸ್ಕೂಲು ಮತ್ತು ಕ್ಲಾಸ್ 1 to 2 ಅಂತ ಅದು. ಪೂರ್ವ ಪ್ರಾಥಮಿಕ ಅಂದರೆ ಅಪ್ ಟು ಫೌಂಡೇಶನಲ್ ಸ್ಟೇಜಲ್ಲಿ ಬರೋದು, that is 1 to 2 ಬರುತ್ತೆ. ಇವ್ರಿಗೆ ಬೇಕಾಗಿರ್ತಕ್ಕಂಥ ಕ್ವಾಲಿಫಿಕೇಷನ್ ಬಂದು D.Ed in special education from RCI approved institution with valid RCI CRR number ಅಂತ ಹೇಳಿದ್ದಾರೆ ಈಗ. ಸೊ ಸ್ಪೆಷಲ್ ಎಜುಕೇಷನಲ್ಲಿ B.Ed ಆಗಿರಬೇಕು ಅಂತ ಹೇಳಿದ್ದಾರೆ, ಆಯಿತಾ? ಸೊ ಅಥವಾ DLED equivalent to D.Ed in special education from RCI approved institute and possesses a valid RCI CRR number, 6 month training of teaching in cross disability area in inclusive education ಅಂತ ಹೇಳಿದ್ದಾರೆ ಇಲ್ಲಿ, ಆಯಿತಾ? ಇನ್ನು ಪ್ರೀ ಪ್ರಿಪರೇಟರಿ ಸ್ಟೇಜ್ ಅಂದರೆ that is 3 to 5 ಬರುತ್ತೆ ಅದು, 3ರಿಂದ 5ನೇ ತರಗತಿ ಅಂತ. ಸೊ ಇವೆರಡಕ್ಕೂ ಕೂಡ ಸೇಮ್ ಕ್ವಾಲಿಫಿಕೇಶನ್ ಬರುತ್ತೆ. ಮತ್ತು ಇಲ್ಲಿ ಮಿಡಲ್ ಏಜ್ ಕೇಳಿದರೆ ಅಂದರೆ 6 to 8, 6ರಿಂದ 8ನೇ ತರಗತಿಗೆ ಇಲ್ಲಿ ಟೀಚ್ ಮಾಡಲಿಕ್ಕೆ ಬೇಕಾದಂಥ ಒಂದು qualification B.Ed in special education from RCI. ಅಂದರೆ ಎಲ್ಲದಕ್ಕೂ B.Ed ಅಂದರೆ ಸ್ಪೆಷಲ್ ಎಜುಕೇಷನ್ ಮಾಡಿರಬೇಕು ಅಂತ ಹೇಳಿದ್ದಾರೆ. ಯಾಕಂದರೆ ಇದು ವಿಶೇಷ ಶಿಕ್ಷಕರ ನೇಮಕಾತಿ ಆದ್ರಿಂದ ಸ್ಪೆಷಲ್ ಎಜುಕೇಷನ್ನ ಮಾಡಲೇಬೇಕು ಅಂತಕ್ಕಂಥದ್ದು ಇಲ್ಲೊಂದು ಮಾನದಂಡ ಇಲ್ಲಿ ಮಾಡಿರುವಂಥದ್ದವರು. From RCI approved institution with valid RCI CRR number ಅಂತ ಹೇಳಿದ್ದಾರೆ. ಇನ್ನು ಸೆಕೆಂಡರಿ ಸ್ಟೇಜ್ ಅಂದರೆ 9 to 12 ಬರುತ್ತೆ ಅದು. ಸೆಕೆಂಡರಿ ಸ್ಟೇಜ್ ಬಂದು 9 to 12, 9ರಿಂದ 12ನೇ ತರಗತಿ ಇಲ್ಲಿಗೆ. So possesses of valid RCI number, 6 months training of teaching in cross disability area in inclusive education ಅಂತ ಹೇಳಿದ್ರಲ್ಲಿ. ಸೊ ನೀವು ಪ್ರೈಮರಿ ಲೆವೆಲ್ಗೆ D.Ed ಅಲ್ಲಿ ಒಂದು I think D.Ed with special education ಆಗಿರಬೇಕು ಅಂತ ಹೇಳಿದ್ದಾರೆ. ಇನ್ನು 6 to 8 ಈ ಲೆವೆಲ್ ಆಫ್ ಟೀಚಿಂಗ್ ಮಾಡಬೇಕಾದ್ರೆ ಆ ಮಕ್ಕಳಿಗೆ that is B.Ed with special education ಅಂತ ಹೇಳಿದ್ದಾರೆ. ಸೊ ಸಾಕಷ್ಟಿದೆ ಇಲ್ಲಿ ಡೀಟೇಲ್ಸ್ ಇಲ್ಲಿ. ಸೊ ದಯಮಾಡಿ ಈ ಒಂದು ಜ್ಞಾಪನಾ ಪತ್ರವನ್ನು ಟೆಲಿಗ್ರಾಮಲ್ಲಿ ಹಾಕ್ತೀನಿ, ಅಲ್ಲಿ ನೀಟಾಗಿ ಎಲ್ಲವನ್ನ ಒಂದು ಕಡೆಯಿಂದ ಓದೋ ಪ್ರಯತ್ನ ಮಾಡಿ, ಆಯಿತಾ? ಸೊ ಧನ್ಯವಾದ. ಸೊ ಯಾರಿಗೆ ನೀಡಿದೆಯೋ ಇದನ್ನು ನೋಡಿಕೊಂಡು ಅಪ್ಲೈ ಮಾಡಲಿಕ್ಕೆ ಒಂಚೂರು ಟ್ರೈ ಮಾಡಿ ಅಂತ, ಆಯಿತಾ? ಸೊ ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟೊತ್ತು ವಾಚ್ ಮಾಡೋದಕ್ಕೆ.